Pan masala ಕುರಿತು ಹಾದಿ ತಪ್ಪಿಸುವ ಜಾಹೀರಾತು ನೀಡಲಾಗಿದೆ ಎಂಬ ಆರೋಪಕ್ಕೆ ಸಂಬಂಧಿಸಿ ರಾಜಸ್ಥಾನದ ಜೈಪುರದ ಜಿಲ್ಲಾ ಗ್ರಾಹಕ ವ್ಯಾಜ್ಯ ಇತ್ಯರ್ಥ ಆಯೋಗವು ಬಾಲಿವುಡ್ ನಟರಾದ Shah Rukh Khan, Ajay Devgn ಮತ್ತು Tiger Shroff ಅವರಿಗೆ ನೋಟಿಸ್ ಜಾರಿ ಮಾಡಿದೆ ಅಂತ ವರದಿಗಳು ತಿಳಿಸಿವೆ. ಜೆಬಿ ಇಂಡಸ್ಟ್ರೀಸ್ನ ಕೇಸರಿ ರುಚಿಯ ಗುಟ್ಕಾ ಮತ್ತು ಚೀಪಬಹುದಾದ ತಂಬಾಕು ಉತ್ಪನ್ನದ ಜಾಹೀರಾತುಗಳ ಮೇಲೆ ಆಯೋಗವು ನಿಗಾ ಇರಿಸಿದ್ದು, ಗ್ರಾಹಕರ ಹಾದಿ ತಪ್ಪಿಸಲಾಗ್ತಾ ಇದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ತನಿಖೆ ಆರಂಭಿಸಿದೆ. ಜಾಹೀರಾತುಗಳಲ್ಲಿ ಕಾಣಿಸಿಕೊಂಡಿರುವ ಬಾಲಿವುಡ್ ನಟರ ಜೊತೆಗೆ ಗುಟ್ಕಾ ತಯಾರಿಕಾ ಕಂಪನಿಯ ಅಧ್ಯಕ್ಷನಿಗೂ ನೋಟಿಸ್ ಜಾರಿ ಮಾಡಲಾಗಿದೆ. ಜಾಹೀರಾತಿನ ಕುರಿತಾದ ಆರೋಪಗಳಿಗೆ ಸಂಬಂಧಿಸಿ Shah Rukh Khan ಅವರಿಗೆ ಮಾರ್ಚ್ 19ರ ಒಳಗೆ ಸ್ಪಷ್ಟನೆ ನೀಡುವಂತೆ ಆಯೋಗ ಸೂಚನೆ ನೀಡಿದೆ. ಜೊತೆಗೆ ನೋಟಿಸ್ ತಲುಪಿದ 30 ದಿನಗಳ ಒಳಗಾಗಿ ಪ್ರತಿಕ್ರಿಯೆ ನೀಡುವಂತೆ ನಟರು ಹಾಗೂ ಪಾನ್ ಮಸಾಲಾ ಕಂಪನಿಗೆ ಆದೇಶವನ್ನ ನೀಡಿದೆ. ಹಾಗಿದ್ರೆ ದೂರು ನೀಡಿದ್ದು ಯಾರು? ಗ್ರಾಹಕರ ಹಕ್ಕುಗಳ ಪರ ಹೋರಾಟ ನಡೆಸ್ತಾ ಇರುವ ಯೋಗೇಂದ್ರ ಸಿಂಗ್ ಬಡಿಯಾಲ್ ಅನ್ನೋರು ಈ ಕುರಿತಂತೆ ಗ್ರಾಹಕರ ಆಯೋಗಕ್ಕೆ ದೂರು ದಾಖಲಿಸಿದ್ದು, ಪ್ರತಿ ಕಣದಲ್ಲೂ ಕೇಸರಿ ಅಂಶವಿದೆ ಎಂಬ ಟ್ಯಾಗ್ಲೈನ್ ಭ್ರಾಂತಿಯುತ ಮತ್ತು ಗ್ರಾಹಕರನ್ನ ತಪ್ಪು ದಾರಿಗೆ ಎಳೆದಿದೆ ಅಂತ ಆರೋಪಿಸಿದ್ದಾರೆ. ಈ ದೂರು ಕುರಿತು ಗ್ರಾಹಕ ಆಯೋಗದ ಅಧ್ಯಕ್ಷ ಗ್ಯಾರ್ಲಿಲಾಲ್ ಮೀನಾ ಮತ್ತು ಸದಸ್ಯೆ ಹೇಮಲತಾ ಅಗರ್ವಾಲ್ ತಕ್ಷಣವೇ ಕ್ರಮ ಕೈಗೊಂಡು ನಟರು ಹಾಗೂ ಗುಟ್ಕಾ ತಯಾರಿಕಾ ಕಂಪನಿಗೆ ನೋಟಿಸ್ ಅನ್ನು ಕಳುಹಿಸಿದ್ದಾರೆ. ಹಾಗಿದ್ರೆ ದೂರಿನಲ್ಲಿ ಏನಿದೆ? ಯೋಗೇಂದ್ರ ಸಿಂಗ್ ಬಡಿಯಾಲ್ ಅವರು ನೀಡಿರುವ ದೂರಿನ ಅನ್ವಯ ಈ ಗುಟ್ಕಾ ಉತ್ಪನ್ನದಲ್ಲಿ ವಾಸ್ತವದಲ್ಲಿ ಕೇಸರಿ ಅಂಶ ಇಲ್ಲ ಅನ್ನೋದು ಸಾಬೀತಾಗಿದೆ. ಕೇಸರಿಗೆ 1 ಕೆಜಿಗೆ 4 ಲಕ್ಷ ರೂಪಾಯಿ ಮೌಲ್ಯವಿದೆ. ಆದರೆ ಕೇವಲ 5 ರೂಪಾಯಿ ದರದಲ್ಲಿ ಲಭ್ಯವಿರುವ ಗುಟ್ಕಾದಲ್ಲಿ ದುಬಾರಿ ಬೆಲೆಯ ಕೇಸರಿ ಅಂಶ ಇರಲು ಸಾಧ್ಯನೇ ಇಲ್ಲ. ಆದರೂ ಕಣಕಣದಲ್ಲಿ ಕೇಸರಿ ಅಂತ ಹೇಳಿ ಕಂಪನಿ ಮತ್ತು ಸೆಲೆಬ್ರಿಟಿಗಳು ಗ್ರಾಹಕರ ಹಾದಿ ತಪ್ಪಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಇದರ ಜೊತೆಗೆ ಗುಟ್ಕಾ ಮತ್ತು ಇತರ ತಂಬಾಕು ಉತ್ಪನ್ನಗಳು ಆರೋಗ್ಯಕ್ಕೆ ಹಾನಿಕಾರಕ. ಅದರಲ್ಲೂ ಈ ರೀತಿಯ ಜಾಹೀರಾತುಗಳು ಗುಟ್ಕಾ ಸೇವನೆಯನ್ನ ಪ್ರೋತ್ಸಾಹಿಸುತ್ತೆ ಅಂತಾನೂ ದೂರುದಾರ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಜಾಹೀರಾತುಗಳಲ್ಲಿ ಗುಟ್ಕಾ ಸೇವನೆಯ ಆಕರ್ಷಕ ಚಿತ್ರಣವನ್ನ ತೋರಿಸುವ ಮೂಲಕ ಜನರನ್ನ ದುಷ್ಪರಿಣಾಮಕಾರಿ ಉತ್ಪನ್ನ ಬಳಕೆಗೆ ಪ್ರೇರೇಪಿಸಲಾಗ್ತಾ ಇದೆ ಅಂತಾನೂ ಅರ್ಜಿಯಲ್ಲಿ ವಾದಿಸಲಾಗಿದೆ. ಈ ಕುರಿತು ಜಿಲ್ಲಾ ಗ್ರಾಹಕ ವ್ಯಾಜ್ಯ ಇತ್ಯರ್ಥ ಆಯೋಗವು ಹೆಚ್ಚಿನ ತನಿಖೆ ನಡೆಸಿ ಜಾಹೀರಾತು ಕಂಪನಿಯ ಪ್ರತಿನಿಧಿಗಳು ಮತ್ತು ಭಾಗವಹಿಸಿದ ನಟರಿಂದ ಸ್ಪಷ್ಟನೆ ಕೇಳಿದೆ ಅಂತ ವರದಿಗಳು ತಿಳಿಸಿವೆ.